ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಪ್ರೀತಿಯ Benki Rekha Gowda. ನಡೆದಾಡುವ ದೇವರು, ಕಣ್ಣಿಗೆ ಕಾಣುವ ಭಗವಂತ, ಮಂಡ್ಯ ಜಿಲ್ಲೆಯ ಒಡೆಯ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ಮಂಗಲ ಗ್ರಾಮಕ್ಕೆ ಪಟ್ಲದಮ್ಮ ಪೂಜಾರಿಯ ಆಯ್ಕೆಗಾಗಿ ಸೊ ಆಗಮಿಸಿದ್ದಾರೆ. ಅಂದರೆ ಗುಡ್ಡಪ್ಪನ ಆಯ್ಕೆಗಾಗಿ ಆಗಮಿಸಿದ್ದಾರೆ. ಬನ್ನಿ, ಗುಡ್ಡಪ್ಪನನ್ನು ಯಾವ ರೀತಿ ಆಯ್ಕೆ ಮಾಡ್ತಿದ್ದಾರೆ ಅಂತ ನೋಡ್ಕೊಂಬರೋಣ. ಸೊ ಇಲ್ಲಿ ಒಂಥರ ಪವಾಡ ಅಂತಲೇ ಹೇಳ್ಬೋದು. ಒಂದು ಈ ವಿಡಿಯೋನ ನೀವು ಪೂರ್ತಿ ನೋಡಿದ್ರೇ ಗೊತ್ತಾಗುತ್ತೆ. ಈಗ ಬಸವಪ್ಪನವರು ಇಲ್ಲಿಂದ ವೇಗವಾಗಿ ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ
ಹಾ.
ಪಟ್ಲದಮ್ಮ ಅಮ್ಮನವರ ಗಿಂಡಿಯ ಸ್ಪರ್ಶವನ್ನು ಮಾಡಿದ ನಂತರ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ಪಟ್ಲದಮ್ಮ ದೇವಸ್ಥಾನದ ಹತ್ರ ತುಂಬ ವೇಗವಾಗಿ ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅವ್ರ ಹಿಂದೆ ನಾವು ಓಡಲಿಕ್ಕೂ ಕೂಡ ಅಸಾಧ್ಯ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ವೇಗವಾಗಿ ಹೋಗ್ತಿದ್ದಾರೆ ಅಂತ ಹೇಳಿಬಿಟ್ಟು. ಸೊ ಇಲ್ಲ ಅಲ್ಲಿ ದೇವಸ್ಥಾನದ ಹತ್ರ ಹೋದ ತಕ್ಷಣವೇ ಅಲ್ಲಿರ್ತಕ್ಕಂಥ ಎಲ್ಲ ಒಂದು ಕಗ್ಗ ಕಲ್ಲು ಒಂದು ಇರುತ್ತೆ, ಆ ಕಲ್ಲನ್ನ ಸ್ಪರ್ಶ ಮಾಡ್ತಾರೆ. ಮತ್ತು ಒಂದು ಹೋಮದ ಕುಂಡ ಕೂಡ ಇರತ್ತೆ. ಅದೆಲ್ಲ ಮುಗಿಸ್ಕೊಂಡ ನಂತರ ಯಜಮಾನ್ರುಗಳ ಹತ್ರ ಬರ್ತಾರೆ. ಬನ್ನಿ, ಯಜಮಾನ್ರುಗಳು ಯಾವ ರೀತಿ ಬಸವಪ್ಪನ ಹತ್ರ ಬೇಡಿಕೆಯನ್ನು ಇಟ್ಟರು ಅಂತ ಸೊ ನೋಡ್ಕೊಂಬರೋಣ. ನಿಜ ಹೇಳ್ತಾ ಇದ್ದೀನಿ ರೀ, ಈ ವಿಡಿಯೋನ ನೀವು ಪೂರ್ತಿ ನೋಡಿದ್ರೇ ಅರ್ಥ ಆಗುತ್ತೆ. ಯಾಕೆ ಅಂದರೆ ಬ ಗುಡ್ಡಪ್ಪನ ಆಯ್ಕೆ ಮಾಡ್ಬೇಕಂತಂದರೆ ಒಬ್ಬ ಭಕ್ತರ ಮನೆಗೆ ಬಸವಪ್ಪನವರು ಮೂರು ಬಾರಿ ಹೋಗ್ತಾರೆ. ಸೊ ಮೂರು ಬಾರಿ ಹೋಗು ಬಂದರೂ ಕೂಡ ಆ ಮನೆಯವರು ಒಪ್ಕೊಳ್ಳಲ್ಲ, ನಮ್ಮ ಬಿಟ್ಟು ಬೇರೆ ಯಾರನ್ನಾದರೂ ಆಯ್ಕೆ ಮಾಡ್ಕೊಳ್ಳಪ್ಪ ಅಂತ ಹೇಳ್ತಾರೆ. ಬಟ್ ಅವ್ರಿಗೆ ಯಾಕೆ ಆ ರೀತಿ ಅನ್ನಿಸ್ತು ಅನ್ನೋದು ಕೂಡ ನಮಗೆ ಗೊತ್ತಿರಲ್ಲ. ಸೊ ಅದಾದ ನಂತರ ಅವ್ರನ್ನ ಬಿಟ್ಟು ಬೇರೆಯವ್ರನ್ನ ಯಾವ ರೀತಿ ಆಯ್ಕೆಯನ್ನು ಮಾಡಿದ್ರು ಅನ್ನೋದು ಕೂಡ ಸೊ ಈ ವಿಡಿಯೋದಲ್ಲಿ ಇದೆ. ನಿಜವಾಗ್ಲೂ ಈ ವಿಡಿಯೋನ ನಿಮಗೆ ಪೂರ್ತಿ ನೋಡಿದ್ರೇ ಅರ್ಥ ಆಗತ್ತೆ.
ಅವ್ರ ಮನೆ ಬಾಗ್ಲಲ್ಲೇ ಹೋಗಿ ನಿಂತ್ಬಿಡಪ್ಪ. ಹಾ, ನೀನು ಎಲ್ಲಿ ಅವ್ರ ಮನೆ ಒಳಗಿರ್ಲಿ, ಅವ್ರ ಹೊರಗಡೆನೇ ಇರ್ಲಿ, ಅವ್ರ ಮನೆ ಹತ್ರ ಹೋಗಿ ನೀನು ಈ ನಮ್ಮ ತಾಯಿಗೆ ಪೂಜೆ ಮಾಡಿಸ್ಬೇಕು ನೀನು ಅಷ್ಟೇ. ಈ ಹಬ್ಬ ಹರಿದಿನಗಳೆಲ್ಲ ಇಲ್ಲಿ ಪೂಜೆ ಇಲ್ಲದೆ ತಾಯಿ ತಾಯಿಗೆ ಪೂಜೆ ಇಲ್ಲ, ನೀನು ಆ ಪೂಜೆ ಮಾಡಿಸ್ಕೊಬಿಟ್ಟು ದುಡ್ಡನ್ನ ನಮ್ಗೆ ಕೊಡ್ಲೇಬೇಕು.
ಏ, ಹೇಳಿದ್ರೆ ನಮ್ ಜನಗಳು ಅರ್ಥನೇ ಆಗುದಿಲ್ಲ ಅವ್ರ
ಇವತ್ತು ನೀನು ನೀನ್ ಕೊಟ್ಟೆ ಹೋಗ್ಬೇಕು ನಮ್ಮೂರಲ್ಲಿ.
ನೋಡಿಯ, ಅಲ್ಲಂತೂ ಕುಂತ್ಕೊಳಕ್ ಅವ್ರು ಯಾರು ತಯಾರಿಲ್ಲ ಕಣಯ್ಯ. ಅವ್ರು ಕೇಳ್ತಾ ಇರೋದು ಅಷ್ಟೇ, ಅವ್ರ ಮನೆಗೆ ಹೋಗಿ ನುಗ್ಗು, ಕರ್ಕಬಾ ನಡಿ.
ಹಾ
ಈಗ ಆಯ್ತು ಪಟಪಟ್, ಈಗ ನಡಿ, ಈಗ ನಡಿ, ಅವ್ರ ಮನೆಗೆ ಹೋಗು ಅಷ್ಟೇ, ಬರ್ತಾರೆ.
ಹಾ.
ಮನೆಗೆ ಮನೆ ಎಲ್ಲೇ ಉಳ್ಸ್ಕೊಬಿಟ್ಟಾರ ಅವ್ರು. ನಡಿ ಈಗ ಆಯ್ತು ನಡಿ.
ಗೌಸ ಗೌಸ ಹೇಳಿ ಕರೆಕ್ಟಾಗಿ. ಗೌಸ ಗೌಸ ಇದು ಮಾಡೋಣ ಅದೇ ಭುಜುತ್ತ ಗೌಸ, ಆ ಭುಜುತ್ತ ಗೌಸ ಎತ್ತಣ.
ಹಾಂ, ರೆಡಿ ಮಾಡಿ.
ನಡಿ ಮನೆ ಒಳಗೆ ಅಷ್ಟೇ, ಇನ್ನೇನ್ ಮಾಡೋಕ್ಕಾಗುತ್ತೆ ನಮ್ಗೆ.
ಗ್ರಾಮದ ಯಜಮಾನರ ಮಾತನ್ನು ಕೇಳಿದ ತಕ್ಷಣ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ಗುಡ್ಡಪ್ಪನನ್ನು ಆಯ್ಕೆ ಮಾಡೋದಕ್ಕೆ ಸೊ ಅವರ ಮನೆ ಹತ್ರ ಹೋಗ್ತಾ ಇದ್ದಾರೆ. ಸೊ ಇದು ಮೊದಲನೇ ಸಲ ಹೋಗ್ತಾ ಇರುವಂಥ ವಿಡಿಯೋ. ಸೊ ಇನ್ನೂ ಎರಡು ಸಲ ಹೋಗಿ ಬರ್ತಾರೆ, ಅದನ್ನು ಕೂಡ ಇದೆ ನಿಮಗೆ, ಅದನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಅದು ಎರಡನೇ ಸಲ ಯಾವುದು ಅಂತ ಹೇಳ್ಬಿಟ್ಟು. ಈಗ ಅವ್ರ ಮನೆ ಹತ್ರ ಫಸ್ಟ್ ಬಾರಿ ಹೋಗ್ತಾರೆ.
ಇದು ಯಾರಪ್ಪ ಇದೆಯೋ? ಇರಯ್ಯ ಇರಯ್ಯ, ಬಾಗಿಲು ತೆಗಿರವ್ವ.
ಅಣ್ಣ, ಮೇಲೆ ಮೇಲೆ ಮೇಲೆ. ನೀನು ಯಾರು ಬೇರೆ ತಗಪ್ಪ, ನಮ್ಗೆ ಬೇಡ, ನಮ್ಮ ಮನೆಗೆ ಮಾತ್ರ ಬೇಡ. ನೀ ಎಲ್ಲಾರು ಹೋಗು, ನಿನ್ನ ಭಕ್ತಿಯಾಗಿ ನೋಡ್ಕೊ. ನಾನು ಅವತ್ತೇ ಬೇಡ ಕೈ ಮುಗಿದ್ನಲ್ಲ. ಇಲ್ಲ ಇವನೇ ಬೇಕು ಅಂದ್ರೆ ನೀನು ಕುಂತಿದ್ದು ಕರ್ಕೋಗು.
ಎಲ್ಲಿ ಬೇಕೋ ನೀನು ನಿನ್ನ ಭಕ್ತಿ ಪೂಜೆ ಮಾಡೋರ್ನ ಕರ್ಕೊಂಡು ಬರೋವು ಅಷ್ಟೇ. ಈಗ ನೀನು ಕರ್ಸಿರೋದು ಇವತ್ತು ಅದಕ್ಕೋಸ್ಕರನೇ ನಾವು ಇವತ್ತು ನೀನು ಇತ್ಯರ್ಥ ಮಾಡೇ ಹೋಗ್ಬೇಕು ಊರಿಂದ ಆಚೆಗೆ. ಬಿಡ್ಬೇಕು ಬೇಗ ಒಕ್ಕೆ ಈಗ ಯಾವ್ದು.
ಆ ಭಕ್ತರ ಮನೆಯ ತುಂಬ ಜನವೋ ಜನ, ಜನದ ಜಾತ್ರೆ ಅಂತಲೇ ಹೇಳಬಹುದು. ಸೊ ಬಸವಪ್ಪನವರು ಅಲ್ಲೇ ಅಲ್ಲೇನೆ ಮಲ್ಕೊತಾರೆ. ಸೊ ಯಾಕೆ ಅಂತ ಹೇಳಿದ್ರೆ ಆಯ್ಕೆ ಮಾಡಲು ಬಂದಂತಹ ಯುವಕ ಸೊ ಹೊರಗಡೆ ಹೋಗಿರ್ತಾರೆ, ಅವ್ರು ಇನ್ನೂ ಬಂದಿರಲ್ಲ. ಹಾಗಾಗಿ ಅವ್ರು ಬರೋ ತನಕ ಅವ್ರ ಮನೆಯಲ್ಲೇ ಕೂಡ ಬಸವಪ್ಪನವರು ಇರ್ತಾರೆ.
ಎತ್ಕೊ ತಟ್ಟೆಗಳು ಇದಕ್ಕೆ. ಕಾಯಿ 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 ಮಗ ಮಗ.
ಭಗವಂತನ ಸೇವೆ ಮಾಡಲು ಸೊ ಎಲ್ಲರಿಗೂ ಅದೃಷ್ಟ ಒದಗಿ ಬರಲ್ಲ. ಎಷ್ಟೋ ಜನ ಅಯ್ಯೋ ಭಗವಂತನಿಗೆ ನಾನು ಸೇವೆ ಮಾಡಬೇಕಿತ್ತಲ್ಲ ಅಂತ ನೊಂದ್ಕೊಳ್ಳೋರು ಕೂಡ ಇರ್ತ ಇರ್ತಾರೆ. ಸೊ ಭಗವಂತನೇ ಅವ್ರ ಮನೆ ಬಾಗ್ಲ ಹತ್ರ ಹೋದ್ರೂ ಕೂಡ ಅವರು ನಿರಾಕರಿಸ್ತಾ ಇದ್ದಾರೆ. ಬಟ್ ಅವ್ರಿಗೆ ಎಷ್ಟು ನೋವಾಗಿದೆಯೋ ಅಥವಾ ಊರಿನ ಜನ ಅಂತ ಅಂದಮೇಲೆ ನಾನಾ ರೀತಿ ಮಾತಾಡೋದಂತೂ ಸಹಜ. ಸೊ ಅಂದರೆ ಮಡಿಕೆ ಬಾಯನ್ನು ಮುಚ್ಬೋದಂತೆ, ಜನಗಳನ್ನ ಬಾಯನ್ನು ಮುಚ್ಚೋಕ್ಕಾಗಲ್ಲ. ಸೊ ಯಾರು ಏನೇ ಹೇಳಿದ್ರು ಕೂಡ ಈ ಕಿವಿಲಿ ಕೇಳಿಕೊಂಡು ಕಿವಿಲಿನ ಬಿಟ್ಬಿಟ್ಟು ಭಗವಂತ ನನ್ನನ್ನು ಅಲ್ಲ ನಿನ್ನನ್ನು ಅಂತ ಹೇಳಿಬಿಟ್ಟು ಸೊ ಅವರ ಒಂದು ಪೂಜೆಯನ್ನು ಮುಂದುವರಿಸ್ಬೋದಾಗಿತ್ತೋ ಏನೋ. ಇದು ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಎರಡನೇ ಬಾರಿ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ.
ಗ್ರಾಮದಲ್ಲಿ ಈ ರೀತಿ ಮಾತಾಡ್ಕೊಂತಿದಾರಪ್ಪ, ಈ ರೀತಿ ನಡೀತಾ ಇದೆ ಅಂತ ಅವರ ಮನಸ್ಸಿನಲ್ಲಿ ನೋವಿರೋದನ್ನ ಭಗವಂತನ ಮುಂದೆ ಹೇಳ್ಕೊಂಡಿದ್ರು ಕೂಡ ಒಂದು ಪರಿಹಾರ ಸಿಕ್ತಿತ್ತೋ ಏನೋ ಅಂತ ನಮಗನ್ಸತ್ತೆ. ನೋಡೋಣ ಬನ್ನಿ, ಭಗವಂತ ಆಯ್ಕೆ ಮಾಡಿ ಕರ್ಕೊಂಡು ಬರ್ತಾರ ಅಥವಾ ಅವರು ಮಾನವನ ಹಠ ಹಠದಿಂದ ಭಗವಂತ ಬೇರೆಯವ್ರನ್ನ ಆಯ್ಕೆ ಮಾಡ್ತಾನ ನೋಡೋಣ.
ಹೋಗು, ಅದೇನೋ ಒಂದೇ ನಮ್ಗೆ.
ನಮ್ಗೆ ಎತ್ಲಂತ ಅಮ್ಮಂಗ್ ಬೇಡವಂತ.
ಚಪ್ಲಿ ತೊಳ್ಬೇಕ ಸುಮಾರು, ಯಾವ ಚಪ್ಲಿ ತೊಳ್ಬೇಕನ?
ಭಗವಂತ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆ ಯುವಕ ಮತ್ತು ಆ ಮನೆಯವರು ಅವ ಆತನ ತಂದೆ ತಾಯಿ ಯಾರೂ ಕೂಡ ಒಪ್ಕೊಳ್ಳಿಲ್ಲ. ಅವ್ರಿಗೆ ನೋವು ಆಗಿರ್ಬೋದು, ಬಟ್ ನಾನು ಆವಾಗಲೇ ಹೇಳ್ದಂಗೆ ಜನ ಅಂದಮೇಲೆ ನಾನಾ ರೀತಿ ಮಾತಾಡ್ತಾರೆ. ಸೊ ತಲೆ ಬಗ್ಗಿಸ್ಕೊಂಡೋದ್ರೂ ಮಾತಾಡ್ತಾರೆ, ತಲೆ ಎತ್ಕೊಂಡೋದ್ರೂ ಮಾತಾಡ್ತಾರೆ. ಹಾಗಿದ್ರು ಕಷ್ಟ, ಹಿಂಗಿದ್ರು ಕಷ್ಟ. ಸೊ ಭಗವಂತನ ಸೇವೆ ಮಾಡೋದು ಭಾಗ್ಯ ಯಾರಿಗೂ ಬರಲ್ಲ. ನಾವು ಏಳೇಳು ಜನ್ಮದ ಪುಣ್ಯ ಮಾಡಿಕೊಂಡೇ ಬಂದಿರಬೇಕು. ಸೊ ಅಂಥದ್ರಲ್ಲಿ ಒಂದೇ ಒಂದು ಭಗವಂತನ ಮುಂದೆ ಅವರು ಈ ಥರ ಆಗಿದೆ ಅಂತ ಹೇಳಿಕೊಂಡು ಕೂಡ ಒಂದು ಅವಕಾಶವನ್ನು ಮಾಡಿಕೊಡ್ಬೋದಾಗಿತ್ತು ಆ ಯುವಕನ ತಂದೆ ತಾಯಿ. ಬಟ್ ಅದಾದ ನಂತರ ಮಾರಮ್ಮನು ಕೂಡ ಮೈ ತುಂಬಿಸ್ಕೊಂಡು ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ಮತ್ತೊಮ್ಮೆ ಮೂರನೇ ಬಾರಿ ಹೋಗ್ತಾ ಇದ್ದಾರೆ.
ಯಾರು ಹೋಗ್ಬೇಡಿ, ಯಾರು ಹೋಗ್ಬೇಡಿ, ಯಾರು ಹೋಗ್ಬೇಡಿ. ಏ ದೇವ್ರೇ ಹೋಲಿ ಒಳಗೆ. ಯಾರು ಯಾರು ಬಿಡಿ, ಯಾರು ಬಿಡಿ. ಏ ಯಾರು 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 ಇಲ್ಲ, ಯಾರು ಬಿಡಿ.
ಭಕ್ ಇವತ್ತು ಭಕ್ತನ ಮನೆಗೆ ಮೂರು ಬಾರಿ ಭಗವಂತ ಹೋದ. ಸೊ ಮುಂದಿನ ಸಲ ಬ ಭಕ್ತರೇ ಭಗವಂತನ ಬಳಿ ಬಂದಾಗ ಭಗವಂತನು ಕೂಡ ಇದೇ ರೀತಿ ಮಾಡ್ತಾನೆ. ಸೊ ಮಾನವನರಾಗಲಿ ದೇವರಾದರೂ ಆಗಲಿ, ಸೊ ಎಲ್ಲರಿಗೂ ನ್ಯಾಯ ನೀತಿ ಧರ್ಮ ಅನ್ನೋದೆಲ್ಲ ಒಂದೇ ಇದ್ದೇ ಇರುತ್ತೆ ಅಲ್ವಾ. ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ಸೊ ಎರಡನೆಯ ಗುಡ್ಡಪ್ಪನನ್ನು ಆಯ್ಕೆ ಮಾಡ್ತಿದ್ದಾರೆ. ಸೊ ಅವರು ನಾನು ಮಾಡಲ್ಲಪ್ಪ ಅಂತ ಕಡಖಂಡಿತವಾಗಿ ಹೇಳಿದಾಗ ಸೊ ಒಬ್ಬ ಅಲ್ಲಿ ತಾತ ನಿಂತ್ಕೊಂಡಿರ್ತಾರೆ. ಸೊ ಕೊನೆಯದಾಗಿ ಆ ತಾತನನ್ನು ಆಯ್ಕೆ ಮಾಡಿ ಗಿಂಡಿಯನ್ನು ಒರೆಸಿ ಪಟ್ಲದಮ್ಮ ಪೂಜಾರಿಯನ್ನು ಅಂತೂ ಇಂತೂ ಆಯ್ಕೆ ಮಾಡಿದ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು.
ಹೇಳಿಕೊಟ್ಟ ಮಾತು ಕಟ್ಟಿಟ್ಟ ಬುತ್ತಿ ಎರಡೂ ಶಾಶ್ವತ ಅಲ್ಲ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ರಿಗೂ ಕೂಡ ನಮಸ್ಕಾರವನ್ನು ತಿಳಿಸ್ತೀನಿ. ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ತಾನು ಬಂದಂಥ ಕಾರ್ಯವನ್ನು ಯಶಸ್ವಿಯಾಗಿಗೊಳಿಸಿ ಸೊ ಮತ್ತೆ ಅವರು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದಾರೆ. ನಿಮ್ಮೆಲ್ರಿಗೂ ಕೂಡ ಭಗವಂತ ಒಳ್ಳೇದನ್ನ ಮಾಡಲಿ ಅಂತ ಸೊ ನಾನು ಕೇಳ್ಕೊತಾ ಇದ್ದೀನಿ. Thank you.